ಶಿವ ಶಿವ ಸಿದ್ಧಾರೂಢ, ಆರಾಮ ಇಡಪ್ಪ, ಗಟ್ಟಿಡ. ನೋಡುವ ಏನು ಮಾಡೋದು. ನೀನೆ ಸಾವಿತ್ರಿ ಬಂದಿದ್ಲು, ಆಕಿ ಸುದ್ದಿ ಹೇಳೇಳು, ಕೇಳಿ ಜೀವ ಹಳಾಳ ಅಂತಪ್ಪ. ಹಾಂ, ಏನು ಮಾಡೋದು? ಸಾವಿತ್ರಿನೂ ಸಿಟಕ್ ಭಾಳ ಐತಿ, ಸಿಟಕ್ ಸಿಟಕ್ ಮಾಡ್ತತಿ. ಆಕಿ ಗಂಡು ಮಕ್ಕಳು ಸ್ವಸ್ತ್ಯಾರ್ದು ಸುದ್ದಿ ಕೇಳಿ ಜೀವ ಹಳಾಳ ಅಂತ. ನಾನು ಅವ್ರ ಮನೆಗೆ ಹೋಗ್ತೇನೆ, ಹೋಗಿ ಆಕಿ ಮಕ್ಕಳಿಗೆ ಆಟ ಹೇಳಿ ಬರ್ತೇನೆ. ಅವ್ರೇನ ಸಣ್ಣೊಂದಿರ್ತಿಗೆ ನನ್ನ ಕೈಯಾಗ ಬೆಳೆದ ಹುಡುಗರವು, ಹೇಳ್ತೇನೆ.
ಯಾಕ್ರಿ ಮಲ್ಲಮ್ಮರ, ಏನ್ರಿ ಇತ್ತ ಬಂದಿರಿ ನಮ್ಮ ಓಣ್ಯಾಗ ಇವತ್ತ? ಹೆಂಗ್ರಿ, ಆರಾಮದಿರಿ?
ಇವ ಆರಾಮದೇನೇವ. ನಾನು ಸಾವಿತ್ರಿ ಅವ್ರ ಮನೆಗೆ ಹೊಂಟೇನೆ, ಭಾಳ ದಿನ ಆಗಿತ್ತ ಪಾಪ. ಅದು ನನ್ನ ಅಂತಲೇ ಬಂದಿರಕೇನಿಲ್ಲ, ಸಾವಿತ್ರಿ ಅವ್ರ ಮನೆಗೆ ಹೊಂಟೇನೆ.
ಯಾಕ್ರಿ ಅವ್ರ ಮನೆಗೆ ಯಾಕೆ ಹೋಗ್ತೀರಿಪ್ಪ? ಅವ್ರ ಮನ್ಯಾಗ ಎಲ್ಲ ಸರಿ ಇಲ್ರಿ, ಒಬ್ರಿಗೊಬ್ರು ತಾಳಿಲ್ಲ, ಹೊಂದಾಣ್ಕಿಲ್ಲ. ಗಂಡು ಮಕ್ಕಳು ಸೊಸ್ತ್ಯಾರಿಗೆ ಇವ್ರಿಗೆ ಆಗಾಗ ಇದಾಕಿರ್ತೈತಿ.
ಅದಕ್ಕೆ ಹೊಂಟೇನಿ ಇವ ನಾನು ಅವ್ರ ಮನೆಗೆ ಸವಿತಾ. ಪಾಪ ಅದಕ್ಕೆ ಜ ಸುದ್ದಿ ಕೇಳಿ ಜೀವ ಹಾಂ ಮರ ಮರ ಅಂತಿ, ಅದಕ್ಕೆ ಹೊಂಟೇನಿ.
ಹೌದನ್ರಿ? ಅವರು ನೀವು ಭಾಳ ಚಲೋ ನಡ್ಕೊಂಡಿರಿ ಸಣ್ಣೊಂದಿರ್ತಿಗೆ ಅವರು ನೀವು. ಮತ್ತು ಆದ್ರೆ ಈಗ ಗಂಡು ಮಕ್ಳು ತಮ್ದು ತಾವು ಮಾಡ್ಕೊಳಕತ್ತಾರಲ್ಲ, ಒಬ್ರಿಗೊಬ್ರು ಎಲ್ಲ ತಾಳು ತಪ್ಪೈತ್ರಿ ಮನ್ಯಾಗ ನೋಡ್ರಿ.
ಯಾಕೆ ಹೆಂಗೆ ಆಕಿ ಸ್ವಸ್ತ್ಯಾರ ಹೆಂಗದಾರ?
ಗೊತ್ತಿಲ್ಲೇನ್ರಿ ನಿಮಗೆ? ಇವರು ಏನು ಮಾಡಿದ್ರಿ, ಮೊದಲು ಸೊಸ್ತ್ಯಾರಿಗೆ ಒಬ್ಬಾಕಿ ಅದ್ರಾಗ ಇದ್ದ ಮನ್ತ್ಯಾಂದಾಕಿದ್ಲು ರೀ, ಒಬ್ಬಾಕಿ ಹಂಗೆ ಬಡತನ ಮನ್ತ್ಯಾಗಿಂದ ಬಂದಾಕಿ ಅದಾಳಲ್ಲ. ಇವರು ಆ ಸಾವ್ಕಾರ ಮನ್ಯಾನ ಸೊಸೆಗೆ ಭಾಳ ಜೀವ ಜೀವ ಮಾಡಿದ್ರು. ಮೊದಲು ಮೊದಲು ರೀ ದೊಡ್ಡ ಸೊಸೆನ ಇವರು ಭಾಳ ಹೊತ್ಕೊಂಡು ಮೆರೆಸಿದ್ರು ರೀ. ಆಕೆ ತಲೆ ನುಸ್ತೈತೆ ಅಂದ್ರೆ ಆಕಿನ ತೊಡೆ ಮ್ಯಾಗ ಮನಗಿಸ್ಕೊಂಡು ಆಕೆ ಜಂಡು ಬಾಮ್ ಹಚ್ಚಿ ಆಕಿನ ಮನಗಿಸ್ತಿದ್ದರು ರೀ. ಇದ್ದಳು ಸೊಸೆ ಅಂತ ಆಕಿನ ಎರಿಯಾರು, ಎರೆದು ಆಕಿನ ತಲೆ ಕಟ್ಟಿ ಮನಗಿಸುವಾರ. ಆಗಾಗ ಆಕಿನ ತವ್ರ ಮನೆಗೆ ಕಳಿಸ್ತಿದ್ರು. ಅವರಪ್ಪ ಅವ್ರವ್ವ ಬಂದ್ರೆ ಜೀವ ಜೀವ ಮಾಡುವಾರ, ಹಬ್ಬದ ಅಡ್ಗೆ ಮಾಡಿ ಉಣ್ಸುವಾರ ರೀ. ಅದೇ ಸಣ್ಣ ಸೊಸೆ ಬಂದ್ರೆ ಸೊಸೆ ತವ್ರ ಮನೆಯವ್ರು ಯಾರು ಬಂದ್ರೆ ಹೆಂಗೆ ಮಾತಾಡಾರಂದ್ರಿ ಇವ್ರು ಅವ್ರಿಗೆ. ಸಣ್ಣ ಸೊಸೆ ತವ್ರ ಮನೆಯಾರು ಬಂದ್ರೆ ಯವ್ವ ಅವ್ಯಾಕೆ ಬರ್ತಾವ ಅನ್ನಿಸ್ತೈತ್ವಾ ನಮ್ಗೆ, ಬಂದ್ರೆ ಎಲ್ಲಿ ನಮ್ಮನ್ನು ಬಸ್ ಚಾರ್ಜ್ಗೆ ರೊಕ್ಕ ಕೇಳ್ತಾವ ಅನ್ನೋಂಗೆ ಆಕತ್ವಾ ಅಂತಿದ್ದರು ರೀ ಇವರು. ಅವ್ರ ಅಪ್ಪಾರ ಬಂದ್ರೆ ಅವ್ರಿಗೆ ಮ ವಸ್ತಿ ಉಳ್ಕೊಂಡ್ರೆ ಜಳಕ ಮಾಡಾಕ ಅವ್ರಿಗೆ ಅರ್ಬಿ ಕೊಡಲಿಲ್ಲ ರೀ ಇವರು. ಹೊಳ್ಳಿ ಅವ್ರಿಗೆ ಹೊಚ್ಕೊಳಕ್ಕೆ ರಗ್ ಕೊಡಲಿಲ್ಲ ರೀ ಇವರು. ಸೇಕ ಅವರ ಗಂಡ ಹೆಂಡತಿ ಒಂದು ರಗ್ ಅವ್ರಿಗೆ ಅಜ್ಜಾರಿಗೆ ಹೊಚ್ಕೊಳಕ್ಕೆ ಕೊಟ್ಟು ತಾವು ಜಮ್ಖಾನನ ಚ ಚವಾಳೇನು ಚಾದರ ಹೊತ್ಕೊಂಡು ಮಕ್ಕೊಂಡವ್ರಿ ಅವು. ಇವರು ಭಾಳ ಮಾಡ್ಯಾರ ತಗೋರಿ, ಇವ್ರೇನು ಸುದ್ದುಳಾರಿಲ್ಲ ರೀ.
ಅಯ್ಯೋ, ನನಗೆ ಇದು ಎಲ್ಲ ಸುದ್ದಿ ಗೊತ್ತಿಲ್ವಾ ಇವ ಏನು?
ನೀವು ಅವ್ರ ಮನೆ ಸುದ್ದಿ ಕೇಳಕ್ಕೆ ಹೋದೆ ಅಂದ್ರೆ ಭಾಳ ಐತ್ರಿ. ನನಗಾರ ಏನು ಗೊತ್ತು ರೀ, ನಾನು ಅವ್ರ ಮನೆ ಮಗ್ಗಲಾಗ ಅದೇನು ರೀ. ಮತ್ತು ಅವರು ಕಡೆಯಲ್ಲಲ್ರಿ, ನಮ್ಮ ಸೋದರತ್ತೆ ಆಗ್ಬೇಕು ರೀ ಅವ್ರು, ಬೇರೆ ಯಾರಲ್ಲ.
ಸಣ್ಣ ಸೊಸೆ ಸೊ ಹೊಟ್ಟೆಲಿ ಇದ್ರೆ ಆಕೆ ಏಸ್ರಾಗ ಐತೆ ಅನ್ನೋದು ಇವ್ರ ಮನ್ಯಾಗ ಅತ್ತೆ ಮಾವಂಗೆ ಗೊತ್ತು ಗೊತ್ತಿದ್ದಿದ್ದಿಲ್ಲ ರೀ. ಆ ಇದ್ರಾಗ ಅವ್ರ ನಾದಿನಿ ಕರ್ಕೊಂಬಂದು ಆಕಿಗೆ ಏಸ್ರಾಗ ಐತೆ ಅಂತಂದು ಕೇಳಕ್ಕೆ ಹಚ್ಚಿ ಅವ್ರ ಮನ್ಯಾಗ ಒಂದು ಹುಡುಗಿ ದೊಡ್ಡದಾಗಿತ್ತು. ಆ ಹುಡುಗಿ ಎಬ್ಸು ಕಾರ್ಯ ದಿವಸ ಈಕಿದು ಕುಬ್ಸ ಮಾಡಕ್ಕೆ ತಯಾರಾಗಿದ್ದರು ರೀ ಅವರು. ಏನು ಮಾಡ್ತೀರಿ, ಇವರು ರಗಡ ಹ್ಯಾವ ಮಾಡ್ಯಾರ ರೀ ಸೊಸ್ತ್ಯಾರು ಕೂಡ. ಈಗ ದೊಡ್ಡ ಸೊಸೆ ಇವ್ರನ್ನ ಚಿಮ್ಮಿ ಹೋದ್ಲು ರೀ ಬ್ಯಾರೆಯಾಗಿ. ಒಂದು ಹಡ್ಕೊಂಬಂದಾಕಿನ ಬ್ಯಾರೆ ಆದ್ಲಕಿ. ಚಿಮ್ಮಿ ಹೋಗೋದು ಬ್ಯಾರೆಯಾಗಿ ಹೋಗಿ ಸಪ್ರೇಟ್ ಕುರಿ ಮಾಡಿಕೊಂಡು ಕುರಿ ಕಾಕೊಂತ ಹೊಲ್ದಾಂದು ಮಾಡ್ಕೊತ ಗಳಿಸ್ಕೊಂಡು ಜಾಗ ಹಿಡ್ದು ಮನೆ ಹಾಕಿಸ್ಕೊಂಡು ಪ್ಲಾಟಿಗೆ ಹೋದ್ರಿ ಅವ್ರು. ಇಲ್ಲಿ ಇದ್ದಾರು ಹ್ಞೂ ಇವ್ರು ಹೇಳ್ದಂಗೆ ಕೇಳಿ ಹೊಲದಾಗ ಮನ್ಯಾಗ ದುಡ್ಕೊಂತ ಹೋದಾರಿಗೆ ಇವರು ಖರ್ಚಿಗೆ ರೊಕ್ಕ ಕೊಡ್ತಿದ್ದಿಲ್ಲ. ಇವಾಗ ಗಂಡ ಹೆಂಡ್ತಿ ದುಡ್ದು ದುಡ್ದು ಹೊಲ್ದಾಗ ಹೊರೆ ಮಾಡಿ ಮಾಡಿ ಜಡ್ಡದು ಬಂದ್ರೆ, ಅಯ್ಯ ಇಲ್ಯಾಕೆ ಹಾಸಿ ಹೊತ್ಕೊಂಡು ಮಕ್ಕೋತೀರಿ, ಅಲ್ಲೇ ದವಾಖಾನಿಗೆ ಹೋಗ್ರಿ, ದವಾಖಾನ್ಯಾಗ ಮಕ್ಕೋರಿ ಅಂತಿದ್ರು ಇವರು.
ಹಾಂ, ಇಷ್ಟೆಲ್ಲ ಕತಿ ಆಗೈತೆ, ನನಗೇನು ಗೊತ್ತಿಲ್ಲಲ್ಲ ಯವ್ವ.
ಹೌದ್ರಿ ಗಿರ್ಜಕ್ಕ, ನೀವು ಅಪರೂಪಕ್ಕ ಬಂದಿರಿ. ಈಗ ಅವ್ರದ್ದು ನಿಮಗೆ ಗೊತ್ತಿಲ್ಲ, ಅವರು ಭಾಳ ಅಜ್ಜಿ ಈಗ ಭಾಳ ಘಾಟಿಗಿದ್ದಾರೆ. ನಾವು ಮೊದಲ ಸಣ್ಣ ಸೊಸೆಗೆ ನೋಡ್ತಿದ್ವಲ್ಲ, ಇವರೆಲ್ಲ ಮಾಡಿರೋದು ಪಾಪ. ಅದನ್ನ ನೋಡಿ ನಮ್ಮ ಮನೆಯವ್ರು ಏನನ್ನಾರು ಏನಾರ ಮಾಡಿದ್ ಕೊಟ್ಟು ಬರೋಗು ತಿನ್ಲಿ ಅಂತಿದ್ರು. ಬರೀ ಆಕಿಗೆ ಹೊರಗಿನ ಹೊರೆ ಮಾಡಕ್ಕೆ ಹಚ್ತಿದ್ರಿ. ಆಕಿ ಒಗ್ಯಾನ ಒಗೆದು, ಬಾಂಡೆ ತಿಕ್ಕಿದು, ಸಗಣ ಹೊಡಿದು, ತುಂಬ ಚೆಲ್ಲೋದು, ಇಂಥದ್ದು ಹೊರೆ ಮಾಡಕ್ಕೆ ಹಚ್ತಿದ್ದೆ. ಹೀಗೆ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ಆದರೂ ಊಟಕ್ಕೆ ಕರಿತಿರ್ಕಿಲ್ಲ, ಅದು ಊಟನೇ ಮಾಡ್ತಿರ್ಕಿಲ್ಲ, ಬರೀ ಕೆಲಸನೇ ಮಾಡ್ತಿತ್ತು ಸಣ್ಣ ಸೊಸಿ.
ಅಲ್ಲವ್ವ, ಈಗ ಹೆಂಗೆ ಅದಾಳಕ್ಕೆ ಸಣ್ಣ ಸೊಸಿ?
ಅವ್ರದವ್ರು ಮಾಡ್ಕೊಂಡು ಈಗೀಗ ಆರಾಮ ಅದಾರ್ರಿ, ಏನು ಮಾಡ್ಬೇಕು?
ಮತ್ತೆ ಜಗಳ ಬಂದೈತೆ ಅಂತ ಅಂದ್ಲಲ್ಲ ಆಕಿ, ಹೆಂಗೆ ಅವ್ರಿಗೆ ಅವ್ರಿಗೆ ಹೊಂದಾಣಿಕಿಲ್ಲ ಅಂದ್ಲಲ್ಲ.
ಜಗಳ ಬಂದಿದ್ದು ಇವ್ರದು ದೊಡ್ಡ ಸೊಸಿಗೆ ಸೊಸಿಗೆ ಮೆರೆಸಿದ್ರಲ್ಲ, ದೊಡ್ಡ ಮಗ ಬ್ಯಾರೆ ಹೋಗಿ ಆಗಿ ಹೋಗಿ ಗಳಿಸ್ಕೊಂಡಾನ ಸಾಕಷ್ಟು ಅಂತಂದು ಈ ಸಣ್ಣ ಸೊಸಿನ ಮಗನ ಸೇರ್ಲಂಗೆ ಮಾಡಿ ಒಕ್ರು ಕೂಡ ಜಗಳ ತೆಗದ ಬ್ಯಾರೆ ಇಟ್ರೆ ದೊಡ್ಡವನ್ನ ಸೇರಿಸ್ಕೊಂಡ್ರು. ಆದ್ರೆ ಅವ್ರವ್ರ ಅವ್ರ ಕೂಡೇನು ಇಲ್ದ್ರ ಅವರು ಜಗಳ ಮಾಡೇ ಹೋದ್ರು.